ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ತೆ ನಮಸ್ತೆ ಮೇಡಮ್. ಮೇಡಮ್ ಚೆನ್ನಾಗಿದೆ ಮೇಡಮ್, ನೀವು ಹೇಗಿದ್ದೀರಾ madam?
First class sir.
ಬನ್ನಿ ಮೇಡಮ್, ನಮ್ಮ ಇಂಟ್ರೊಡಕ್ಷನ್ ತೊಗೊಳ್ಳೋಣ. ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ನ ಬಂದು ಕಂಚಿಕು ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರ್ತಾ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರಿಯೋರು ಇರ್ತಾರೆ. ಜೊತೆಗೆ ನಮ್ಮ ರಜ ಎಂಟ್ರಿ ಆಗಿ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೇನೋ ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿಗೂ ಎಲ್ಲ ವಿಧವಾದಂಥ ಸಾರೀಸು ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮ್ಗೆ ಮಾಡ್ಕೊಡ್ತೀವಿ ಮೇಡಮ್. ಜಸ್ಟ್ ಹಾಗೆ ಅಲ್ಲಿ ನೋಡಿಸ್ಬೋದು ಮೇಡಮ್ ನೀವು, ಪೇಂಟಿಂಗ್ ವರ್ಕ್ ಕೂಡ ನಡೀತಾ ಇದೆ. ಹಾಗೆ ಅಲ್ಲಿ ನೋಡಿ ಮೇಡಮ್, ಪೇಂಟಿಂಗ್ ವರ್ಕ್ ನಡೀತಾ ಇದೆ ಮೇಡಮ್, ತೋರಿಸಿ ಮೇಡಮ್.
ಮ್ಯಾಮ್ ತೋರಿಸಿ.
ಪೇಂಟಿಂಗ್ ವರ್ಕ್ ಕೂಡ ನಡೀತಾ ಇದೆ ಮೇಡಮ್. ನಮ್ಮಲ್ಲಿ ಎಲ್ಲ ಥರದ್ದು ಮಾಡ್ಕೊಡ್ತೀವಿ ಅಂತ ಹೇಳ್ತಾ
ನೈಸ್ ನೈಸ್
ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಒಂದು ಎರಡು ಸಾವಿರ ರೂಪಾಯಿಂದ ಮೂರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟಿ ತೋರಿಸ್ತೀನಿ, ನೋಡೋಣ ಬನ್ನಿ
yes sir.
Madam. ನೋಡಿ, ಈಗ ನಾನು ಒಂದು ಟೂ ತೌಸಂಡ್ ರುಪೀಸ್ ರೇಂಜಲ್ಲಿ small border with Bentex with body design ಅಂತೂ ಸಖತ್ತಾಗಿದೆ ಮೇಡಮ್.
Okay
ನೋಡಿ ಹೆಂಗಿದೆ ಆ ಡಿಸೈನ್, ನೋಡಿ ಮೇಡಮ್ ಹೇಗಿದೆ. ಬೀಸಣಿಗೆ ಥರ ಮಾಡಿದ್ದಾರೆ ಡಿಸೈನ್. ಬೇಜಾರಾದರೆ ತಕ್ಕಂಡು ಹಂಗೆ ಬೀಸ್ಕೋಬೋದು ನೋಡಿ, ಆ ಥರ ಇದೆ. ತುಂಬ ಚೆನ್ನಾಗಿದೆ ಸಾರಿ, ಫಸ್ಟ್ ಕ್ಲಾಸ್ ಆಗಿದೆ ಮೇಡಮ್. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ, ತುಂಬ ಸಾಫ್ಟ್ ಮೆಟೀರಿಯಲು, ಸೂಪರ್ ಆಗಿದೆ ಸಾರಿ ನೋಡಿ ಮೇಡಮ್.
yes so friends, ಯಾರಿಗಾರು ಬೇಕಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬೆಂಟೆಕ್ಸ್ ಬಾರ್ಡರ್ ಬಂದಿರುವಂತಹ ಸೂಪರ್ ಆಗಿರುವಂಥ ಸೀರೆ ಇದು. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಟಾಪ್ ನಾಚ್ ಆಗಿದೆ.
ನೋಡಿ ಇದೆಲ್ಲ ಬಂದು ಕಂಪ್ಲೀಟ್ಲಿ ಡಿಸೈನರ್ ವೇರು, ಬೆಲೆನೂ ಕೂಡ ತುಂಬ ರೀಸನಬಲ್, ಟೂ ತೌಸಂಡ್ ರುಪೀಸ್ ರೇಂಜಲ್ಲಿ ಕೊಡ್ತಾ ಇದ್ದೀನಿ.
ಹಾಂ
ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸಾರೀಸ್.
ಎಸ್
ಜೊತೆಗೆ ನಮ್ಮಲ್ಲಿ ನೀವು ಹತ್ತು ಪೀಸ್ ಮೇಲೆ ಖರೀದಿ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಗೆ ಒಂದು saree thousand five hundred rupees worth ಒಂದು ಸಾರಿ ಗಿಫ್ಟ್ ಕೂಡ ನಾವು ನಿಮಗೆ ಕೊಡ್ತೀವಿ.
ಹಾಂ
ಬನ್ನಿ ಖರೀದಿ ಮಾಡಿ. ನೋಡಿ, ಈಗ ಮತ್ತೆ ಇನ್ನೊಂದು ವೆರೈಟಿ ಕೊಡ್ತಾ ಇದ್ದೀನಿ.
ಹ್ಞೂ
ಇದು ಇನ್ನೂ ಸ್ವಲ್ಪ ಹೆವಿ ಬರುತ್ತೆ, ಬೆಂಟೆಕ್ಸ್ ಬಾರ್ಡರಲ್ಲಿ ಬಾಕ್ಸ್ ಬುಟ್ಟ ಇದು ಕಂಪ್ಲೀಟ್ ತುಂಬ ರಿಚ್ ಆಗಿದೆ ಮೇಡಮ್ ಸಾರ್ ಇದು.
ಓಕೆ, ಸ್ವಲ್ಪ ಗ್ರ್ಯಾಂಡ್ ಆಗಿದೆ.
ಇದ್ರ ಬೆಲೆ ಬಂದು ನಿಮಗೆ two thousand three hundred rupees, ಎರಡು ಸಾವಿರದ ಮುನ್ನೂರು ರೂಪಾಯಿ.
ಎರಡು ಮುನ್ನೂರು ಫೈನ್.
ಎರಡು ಸಾವಿರದ ಮುನ್ನೂರು ರೂಪಾಯಿ. ಕಲರ್ಸ್ ನೋಡಿ ಮೇಡಮ್ ಹೇಗಿದೆ, ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ಮೇಡಮ್. ಡಿಸೈನ್ ಕೂಡ ಭಾಳ ಭಾಳ ಲೇಟೆಸ್ಟ್ ಆಗಿದೆ ನೋಡಿ. Designer wear sarees, completely fancy
So friends, ನೋಡ್ತಾ ಇದ್ರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಡಿಸೈನರ್ ವೇರ್ ಸಿಲ್ಕ್ ಸ್ಯಾರೀಸ್ಗಳು ಆಲ್ಮೋಸ್ಟ್ ಎಲ್ಲ ಬಡ್ಜೆಟ್ ಫ್ರೆಂಡ್ಲಿ ಆಗೇ ಇದೆ ನಮಗೆ. ಯಾವ ಸೀರೆಗಳು ಬೇಕಾದ್ರೂ ನೀವು ಧಾರಾಳವಾಗಿ ಶುಭಲಕ್ಷ್ಮಿ ಸ್ಟೋರ್ ವಿಸಿಟ್ ಮಾಡಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ಕಲರ್ ಬಂದು ಹ್ಞೂ ಬಾಟ್ಲ್ ಗ್ರೀನ್ ಹಾಕ್ಬಿಡೋಣಲ್ವ, ಚೆನ್ನಾಗಿದೆ ಬಾಟ್ಲ್ ಗ್ರೀನ್ ಮೇಡಮ್.
ಹ್ಞೂ
ಇದು ಬಂದು ಕುಟ್ಟು ಸಾರಿ, ಮಸ್ತ್ ಇದೆ ಸಾರಿ, ವೆರೈಟಿ ಸಖತ್ತಾಗಿದೆ.
ಹ್ಞೂ
ಬೆಲೆನೂ ಕೂಡ ತುಂಬ reasonable, two thousand six hundred rupees.
Two thousand six hundred.
ಈ ಸಲ ಒಂದು ಇನ್ನೂರು ರೂಪಾಯಿ ಕಡಿಮೆನೇ ಮಾಡಿದ್ದೀನಿ ಬೆಲೆ, ಎರಡು ಸಾವಿರದ ಆರುನೂರು ರೂಪಾಯಿ.
ಹಾಂ ಹಾಂ
ಕ್ವಾಲಿಟಿ ಅಂತೂ ಸಖತ್ತಾಗಿದೆ, ಕಲರ್ಸ್ ಅಂತೂ ಸೂಪರಾಗಿ ಬರುತ್ತೆ ಮೇಡಮ್. ಒಂದೊಂದು ಕಲರು ಕೂಡ ಬ್ಯೂಟಿಫುಲ್ ಆಗಿದೆ.
ಹ್ಞೂ
ಇದ್ರ ಬೆಲೆ ಬಂದು ನಿಮಗೆ two thousand six hundred rupees. ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಸಾರಿ. ಆ ಬಾಡಿ ಬುಟ್ಟಗಳನ್ನ ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದಾಗಿ ನೋಡ್ತಾ ಹೋಗಿ. ಆ ಬಾರ್ಡರ್ ಡಿಸೈನ್ ಕೂಡ ಅಬ್ಸರ್ವ್ ಮಾಡೋದು ನೀವು, ಎಲ್ಲ ಡಿಫ್ರೆಂಟ್ ಆಗಿದೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, two thousand six hundred rupees ರೇಂಜಲ್ಲಿ ಯಾರಿಗಾದ್ರು ಈ ಕಲೆಕ್ಷನ್ಸ್ ಬೇಕಂದರೆ ಇದನ್ನು ಕೂಡ ಒಂದು ಪರ್ಚೇಸ್ ಮಾಡ್ಕೋಬೋದು.
ಈ ಕಾಂಟ್ರಾಸ್ಟ್ ನೋಡಿ, ಒಂದಕ್ಕಿಂತ ಚೆನ್ನಾಗಿ.
ಇದು ಸೂಪರ್ ಆಗಿದೆ ಸರ್, ಇದು ನನಗೂ ಇಷ್ಟ ಆಯಿತು.
ಇಲ್ಲ ಮೇಡಮ್, ವೆರೈಟೀಸು ಎಲ್ಲ ಕಂಪ್ಲೀಟ್ಲಿ ಡಿಫ್ರೆಂಟಾಗಿ ಕೊಡ್ತೀನಿ, ಯಾವುದು ಕಾಮನ್ ಒಂದು ಪೀಸ್ ಕೂಡ ಇಡಲ್ಲ ಮೇಡಮ್.
ಹಾಂ ಹ್ಞೂ
ಕೂಡ ವೆರೈಟಿ ಎಲ್ಲ ಡಿಫ್ರೆಂಟ್ ನೋಡಿ. ಇಲ್ಲಿ ಎರಡು ಒಂದೇ ಕಲರ್ ಇದೆ, ಬಟ್ ಆ ಸ್ಮಾಲ್ ಬುಟ್ಟ, ಇದು ಬಾಕ್ಸ್ ಬುಟ್ಟ.
ಹ್ಞೂ ಓಕೆ ಓಕೆ, ಆ ಥರ ಡಿಫರ್ ಆಗುತ್ತೆ.
ವೆರೈಟಿ ಎಲ್ಲ ಚೇಂಜಸ್ಸೇ ಬರುತ್ತೆ ಮೇಡಮ್, ಯಾವುದು ಸೇಮ್ ಬರಲ್ಲ ನಿಮಗೆ.
ಹಾಂ,
ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ವೆರೈಟೀಸು. ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ, ಬ್ಯೂಟಿಫುಲ್ ಸ್ಯಾರೀಸು ವಿತ್ ಕುಟ್ಟು ಕಾಂಟ್ರಾಸ್ಟ್. ಆ ಕಲರ್ಸ್ಗಳು ನೋಡ್ತಿದ್ರೆ ಖುಷಿ ಆಗುತ್ತೆ, ಆ ಥರ ಇದೆ ನೋಡಿ ಮೇಡಮ್. ಎಲ್ಲ ಬಂದು ಕಂಪ್ಲೀಟ್ ಲೇಟೆಸ್ಟ್. ಈ ಕಲರ್ ನೋಡಿದ್ರು, peach colour.
Super sir. So friends, ಯಾರಿಗಾದ್ರು ಈ ಕಲೆಕ್ಷನ್ಸ್ ಇಷ್ಟ ಆಯಿತಾ ನೀವು ಕೂಡ ಬಂದು ಪರ್ಚೇಸ್.
ಈಗ ನೆಕ್ಸ್ಟ್ ಒಂದು ಪ್ರೀಮಿಯರ್ ಕ್ವಾಲಿಟಿ ಸಾರಿ ಕೊಡ್ತಾ ಇದ್ದೀನಿ. ಕಂಪ್ಲೀಟ್ಲಿ ಪ್ರೀಮಿಯರ್ ಕ್ವಾಲಿಟಿ, ಸಾಫ್ಟ್ ಆಗಿದೆ, ವೆರೈಟಿನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಬೆಲೆ ಬಂದು madam two thousand eight hundred rupees, ಎರಡು ಸಾವಿರದ ಎಂಟುನೂರು ರೂಪಾಯಿ.
Two thousand eight hundred
ಮಸ್ತ್ ಐಟಮ್, ಸಖತ್ತಾಗಿದೆ. ಕಲರು, ಕಾಂಬಿನೇಷನು, ಡಿಸೈನು, ಆ ಕಾಂಟ್ರಾಸ್ಟ್ ನೀವು ಅಬ್ಸರ್ವ್ ಮಾಡಬೇಕಿದು. ಚೆಕ್ಸ್ ಬರುತ್ತೆ ಬಾಡಿ ಕಂಪ್ಲೀಟ್, ಅದ್ರ ಕೂಡ ಬುಟ್ಟ ಬಂದು ಒಂದು ಸ್ಟಾರ್ ಬುಟ್ಟ, ಒಂದು ಬಿಗ್ ಬುಟ್ಟ ಬರುತ್ತೆ. ಕಂಪ್ಲೀಟ್ ಬಾಡಿ ಲೇಟೆಸ್ಟು, ಪಲ್ಲು ರಿಚ್ ಬರುತ್ತೆ. ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಬ್ಲೌಸ್ ಮೇಡಮ್. ವೆರೈಟಿ ಭಾಳ ಚೆನ್ನಾಗಿದೆ, ರೇಟ್ ಕೂಡ ತುಂಬ reasonable price, two thousand eight hundred rupees. Colours ಕೂಡ ಹಾಗೆ observe ಮಾಡ್ತಾ ಹೋಗಿ, ಕಲರ್ಸ್ಗಳು ನೋಡಿ ಮೇಡಮ್.
two thousand eight hundred. Okay ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ such a worthy sarees. So ಯಾರಿಗಾದ್ರು ಇದೆಲ್ಲ ಇಷ್ಟ ಆಯಿತಾ? ಸೀರೆಗಳಲ್ಲಿ ತುಂಬ ವೆರೈಟೀಸ್ ಇದೆ, ತುಂಬ ತುಂಬ ಕಲೆಕ್ಷನ್ಸ್ ಇದೆ. ರೈನ್ ಡ್ರಾಪ್ ಡಿಸೈನ್ಸ್ ಎಲ್ಲ ಸೂಪರ್ ಆಗಿದೆ ನೋಡಿ, ಎಷ್ಟು ಕ್ಯೂಟ್ ಆಗಿದೆ ಅಂತ.
ಹೌದು,
ಬೇಕಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ. ಇದು ಚೆಕ್ಸ್ ಬರುತ್ತೆ, ವೆರೈಟಿ ಎಲ್ಲ ಭಾಳ ಭಾಳ ಚೆನ್ನಾಗಿದೆ ಮೇಡಮ್.
ಹಾಂ, ಸೂಪರ್ ಇದೆ ಸರ್ ಅದು.
ಇದು ಬಂದು ಜಸ್ಟ್ ಶಾಂಪಲ್ ಪೀಸಸ್ ಆಗಿರುತ್ತೆ, ಇದಕ್ಕೂ ದಾಟಿ ವೆರೈಟೀಸು ನಿಮ್ಗೆ ಎಷ್ಟು ಬೇಕಾದ್ರೂ ಸೆಲೆಕ್ಷನ್ ಸಿಗುತ್ತೆ. ದಯವಿಟ್ಟು ಬನ್ನಿ, ಒಂದ್ಸಲ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ನ ವಿಸಿಟ್ ಮಾಡಿ, varieties ನೋಡಿ, ಆಮೇಲೆ ಬೈ ಮಾಡಿ.
ಹ್ಞೂ yes, thank you sir,
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಎರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಮೂರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀವಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತು ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.